ವ್ಲಾಗ್ಸ್ ಎಲ್ರಿಗೂ ಸ್ವಾಗತ. ನೆನ್ನೆನೇ ನಾನು ಇನ್ಫಾರ್ಮ್ ಮಾಡಿದ್ದೆ ಲೈವ್ ಬರ್ತೀನಿ ಅಂತ. ಸೊ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ. ಸೊ ಎಲ್ಲರೂ ಹೇಗಿದ್ದೀರಾ? ಸ್ಯಾಟರ್ಡೆ ಎಲ್ರದ್ದು ಪೂಜೆ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಈಗಾಗಲೇ ಯಾರೆಲ್ಲ ನಮ್ಮ ಕುಟುಂಬನ ತುಂಬಾ ಹರಸಿ ಹಾರೈಸಿದ್ದೀರಾ, ಸೊ ಎಲ್ರಿಗೂ ಮನಸ್ಪೂರ್ವಕವಾಗಿ ನಾನು ಧನ್ಯವಾದ ಹೇಳ್ತೀನಿ. ಆ್ಯಂಡ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ದಯವಿಟ್ಟು ಲೈಕ್ ಅಡ್ಜಸ್ಟ್ ಮಾಡ್ಕೊಳ್ಳಿ. Because ಇಲ್ಲೇನೋ ಕಾವೇರಿ ನೀರೇನೋ ಹಾಕ್ತಾರಂತೆ ನಮ್ಮೂರಿಗೆ. ಸೊ ಅದಕ್ಕೆ ಕಾವೇರಿ ನೀರಿಗೆ ಅಂತ ಹೇಳಿ ಪೈಪೆಲ್ಲ ಹೊಡಿತಾ ಇದ್ದಾರೆ, ಅದೊಂದು ಸೌಂಡು. ಆಮೇಲೆ ನನ್ನ ಮಗ ಮಲಗಿದ್ದಾನೆ, ಇವತ್ತು ಸ್ಯಾಟರ್ಡೆ ಅಲ್ವಾ, ಸ್ಕೂಲಿಗೆ ರಜಾ. ಸೊ ಅವನದು ಫ್ಯಾನ್ ಸೌಂಡು. ಸೊ ನಿಮ್ಗೆ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ಪಲ್ಲವಿ ಗೌಡ ಅವರು ಹಾಯ್ ಅಕ್ಕ, ವೆಯ್ಟ್ ಮಾಡ್ತಿದ್ದೆ, ಕಮ್ಯುನಿಟಿ ಪೋಸ್ಟಲ್ಲಿ ನೋಡಿದೆ. Thank you, thank you so much Pallavi. ಹೇಗಿದ್ದೀರಾ? ಸೊ ಕಳ್ಳರು ದೆವ್ವ ಬಗ್ಗೆ ಹೇಳಿ ಅಂತ ಹೇಳಿದ್ರಿ. ಆ ದೆವ್ವಕ್ಕೆ ಒಂದಷ್ಟು ಟೈಮ್ ಅಂತ ಕೊಟ್ಟಿದ್ದೀನಿ ಆಯಿತಾ. ಸ್ವಲ್ಪ ಮನುಷ್ಯ ಅಂದಮೇಲೆ ತಪ್ಪು ಮಾಡೋದು ಸಹಜ. ಸೊ ಆ ತಪ್ಪನ್ನು ತಿದ್ಕೋಬೇಕಲ್ವಾ, ಅದಕ್ಕೆ ಅಂತ ಹೇಳಿ ಒಂದಷ್ಟು ಸಮಯ ಕೊಟ್ಟಿದ್ದೀನಿ. ತಿದ್ಕೊಳ್ಳಿಲ್ಲ ಅಂದರೆ ಡೆಫಿನೆಟ್ಲಿ ನಾನು ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೆಫಿನೆಟ್ಲಿ ತಿಳಿಸ್ಕೊಡ್ತೀನಿ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಇನ್ನೊಂದು ಫೋನಲ್ಲಿ ಚೆಕ್ ಮಾಡ್ತಾ ಇದ್ದೆ, ಲೈಕ್ ಲೈವ್ ಕರೆಕ್ಟಾಗಿ ಬರ್ತಾ ಇದೆಯಾ, ಕರೆಕ್ಟಾಗಿ ಬರ್ತಾ ಇದೆ ಅಲ್ಲ ಪಲ್ಲವಿ ಅವರೇ? ಡಿಸ್ಟರ್ಬೆನ್ಸ್ ಅಂದರೆ ಲೈಕ್ ನಾಯ್ಸ್ ಎಲ್ಲನೂ ಡಿಸ್ಟರ್ಬೆನ್ಸ್ ಆಗ್ತಾ ಇದೆಯಾ ಅಂತ ಹೇಳಿ ಹೇಳಿ ಆಯಿತಾ. ನೆಕ್ಸ್ಟ್ ಯಾರು ಬಂದರು? ಬ್ಯಾಂಗ್ಳೂರ್ ಬ್ರೋ, ನಿಮ್ಮ ಹೆಸರು ಓದೋಕ್ಕೆ ನಮ್ಗೆ ಇದಾಗ್ತಾ ಇದೆ. ಬ್ಯಾಂಗ್ಳೂರ್ SMS ಅಂತ ಇದೆ, ಅವರು ಹಾಯ್ ಅಂತ ಹಾಕಿದ್ದಾರೆ. Hi hi hi. ಪರವಾಗಿಲ್ಲ ಅಕ್ಕ, ಚೆನ್ನಾಗಿ ಬರ್ತಿದೆ. Thank you, thank you so much Pallavi. ಎಲ್ಲ ಕರೆಕ್ಟ್ ಇದೆ. Thank you brother, thank you so much. So ಇವರು ಇವಾಗ ಏನು ಕಮೆಂಟ್ ಮಾಡ್ತಾ ಇದಾರಲ್ಲ ಈ ಬ್ರದರ್ ಬಗ್ಗೆ ನಾನು ನೆಕ್ಸ್ಟ್ ಫ್ಯೂಚರ್ ಬರೋ ವಿಡಿಯೋಗಳೆಲ್ಲ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಲೈವಲ್ಲೂ ಒಂದ್ಸತಿ ಹೇಳಿರ್ತೀನಿ ಆಯಿತಾ. ಬಹಳಷ್ಟು ಸಪೋರ್ಟ್ ಮಾಡ್ತಾರೆ.
ಲೈಕ್ ಯಾವ ಥರ ಅಂದರೆ, ನಿಮ್ಗೆ ಏನೇ ಯೂಟ್ಯೂಬಲ್ಲಿ ಪ್ರಾಬ್ಲಮ್ಸ್ ಆ ಥರ ಏನೇ ಇದ್ರೂ ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ಈವನ್ ನನ್ನ ಚಾನಲ್ನು ಸಹ ಪಾಪ ತುಂಬಾ ಲೈಕ್ ಮಾನಿಟೈಸೇಷನ್ ಎಲ್ಲ ಆಫ್ ಆಗಿದೆಯಲ್ಲ ಫ್ರೆಂಡ್ಸ್. ಯಾಕಂದರೆ ಗೊತ್ತಲ್ವ ನಿಮ್ಗೆಲ್ಲರಿಗೂ, ಒಬ್ರನ್ನ ನಂಬಿ ಅವರು ಕಳ್ಸಿದ ಲಿಂಕನ್ನು ಕ್ಲಿಕ್ ಮಾಡಿ ನಂದು ಮಾನಿಟೈಸೇಷನ್ ಆಫ್ ಆಯಿತು ಅಂತ ನಿಮ್ಮೆಲ್ರಿಗೂ ಗೊತ್ತಲ್ವಾ? ಸೊ ಅದೇ ಥರನೇ ಆಗಿ ನಂದು ಇವಾಗ ಪಾಪ ಈ ಬ್ರದರ್ ತುಂಬಾನೇ ಕಷ್ಟಪಡ್ತಾ ಇದ್ದಾರೆ. ಇವ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ಹೇಳ್ತೀನಿ ಡೆಫಿನೆಟ್ಲಿ ಯಾವುದಾದ್ರೂ ಒಂದು ವ್ಲಾಗಲ್ಲಿ. Thanks, ಈಗ ಸುಮ್ಮನೆ ಇರಿ ಅಂತ ಹೇಳ್ತಾ ಇದ್ದಾರೆ. Okay bro, okay okay okay. So Indira Arvind, hi ಅಕ್ಕ. ಹಾಯ್ ಇಂದಿರಾ ಅವರೇ, ಹೇಗಿದ್ದೀರಾ? ಸೊ ದಯವಿಟ್ಟು ಲೈವ್ ಅನ್ನ ನೋಡ್ತಾ ಇರೋರು ಲೈವ್ಗೆ ಒಂದು ಲೈಕ್ ಮಾಡಿ ಆಯ್ತಾ ಪ್ಲೀಸ್. ಸೊ that ನಿಮ್ ಬೇರೆಯವ್ರಿಗೂ ಸಜೆಸ್ಟ್ ಮಾಡುತ್ತೆ ಯೂಟ್ಯೂಬು. ಹಾಗಾಗಿ ದಯವಿಟ್ಟು ಒಂದು ಲೈಕ್ ಮಾಡಿಬಿಡಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಶೇರ್ ಮಾಡಿ. ಆ್ಯಂಡ್ ಪಲ್ಲವಿ ಅವರು, ನಾನು ತುಂಬ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಅಲ್ವಾ ಪಲ್ಲವಿ ಅವರೇ ನಿಮ್ಮ ಪರಿಚಯ ಮತ್ತು ನನ್ನ ಪರಿಚಯ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇದೆ. ಪಾಪ ತುಂಬ ಒಳ್ಳೆಯವರು. ಒಳ್ಳೆಯವ್ರಿಗೆ ಯಾವತ್ತಿದ್ರೂ ತಡ ಆಗ್ಬೋದು, ಬಟ್ ಒಳ್ಳೇದು ಇವತ್ತಲ್ಲ ನಾಳೆ ಒಳ್ಳೇದಾಗೇ ಆಗುತ್ತೆ ಸಿಸ್. ತಲೆಯನ್ನೇ ಕೆಡ್ಸ್ಕೊಬೇಡಿ ಅಷ್ಟೇನೆ. ಮತ್ತೆ ಇನ್ಯಾರಿದ್ದಾರೆ? ನಾನಿವತ್ತು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿ ಬಂದಿದ್ದೆ, ಬಟ್ ಆದ್ರೂ ತುಂಬ ಕಡಿಮೆ ಜನ ಲೈವಲ್ಲಿ ಬಂದಿದ್ದೀರಾ. It's okay. ಆಮೇಲೆ ಪಾಪ ಆ್ಯಕ್ಚುಲಿ ಫಸ್ಟ್ ನಾನು ಯಾರಿಗಾದ್ರೂ ನಂಬರ್ ಕೊಟ್ಟೆ ಯೂಟ್ಯೂಬಲ್ಲಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಅಂದರೆ ಅದು ಪಲ್ಲವಿ ಅವ್ರಿಗೇನೆ. ಫಸ್ಟ್ ನಾನು ಅವ್ರಿಗೆ ನಂಬರ್ ಕೊಟ್ಟಿದ್ದು. ಬಟ್ ಇವತ್ತಿಗೂ ಅವ್ರು ತುಂಬಾ ಒಂದು ರೀತಿ ಅಷ್ಟು ಚೆನ್ನಾಗಿ ರೆಸ್ಪೆಕ್ಟ್ ಕೊಡ್ತಾರೆ. ಏನೇ ಇದ್ರೂ ಶೇರ್ ಮಾಡ್ತಾರೆ. ಅದೊಂದು ಖುಷಿ ಶೇರ್ ಮಾಡಿಕೊಂಡ್ರೆ. ಯಾರೋ ಯೂಟ್ಯೂಬರು ಅವ್ರ ಹತ್ರ ನಾವು ಯಾಕಪ್ಪ ಶೇರ್ ಮಾಡಬೇಕು ಅನ್ನೋ ಕಾಲದಲ್ಲಿ, ಬಟ್ ಕೆಲವೊಬ್ರು ಇರ್ತಾರೆ, ಅವರು ನಮ್ಮನ್ನ ಅಕ್ಕನ ರೀತಿಲೋ ತಂಗಿ ರೀತಿಲೋ ಗೆಳತಿ ರೀತಿಲೋ ಆ ಥರ ನೋಡಿ ಎಷ್ಟೋ ವಿಚಾರಗಳನ್ನು ಹಂಚ್ಕೊಂಡಿರೋದು ಉಂಟು ನನ್ನ ಹತ್ರ. ಅದ್ರಲ್ಲಿ ಪಲ್ವಿಯವರು ಸಹ ಒಬ್ರು. ಖುಷಿ ಆಗತ್ತೆ. ಸೊ ಓಕೆ, ಯಾವುದು ಡಿಸ್ಟರ್ಬೆನ್ಸ್ ಬರ್ತಾ ಇಲ್ಲ, ನೋಡ್ತಾ ಇದ್ದೀನಿ ನಾನು. ಮತ್ತೆ ಯಾರಿದ್ದೀರಾ ಲೈವ್ಗೆ? ದಯವಿಟ್ಟು ಲೈಕ್ ಮಾಡಿ ಆಯ್ತಾ.
ವಿಸ್ತಾರ ವಾಣಿಯವರು, ಅಕ್ಕ ನಿಮಗೆ ಯೂಟ್ಯೂಬ್ ಪೇಮೆಂಟ್ ಬಂತಾ? ಇಲ್ಲ ಸಿಸ್, ಇನ್ನೂ ಬಂದಿಲ್ಲ. ಆಲ್ಮೋಸ್ಟ್ ಇದು 4 ಇಯರ್ಸ್ ರನ್ನಿಂಗು, ಇನ್ನೂ 1 ರುಪಿ ಬಂದಿಲ್ಲ. ಬಟ್ ಪ್ರಮೋಷನ್ಸ್ಗಳಲ್ಲಿ ದುಡ್ದಿದ್ದೀನಿ ನಾನು, ತುಂಬಾ ಪ್ರಮೋಷನ್ ಸಿಕ್ಕಿದೆ. ಲೈಕ್ ಫ್ಲಿಪ್ಕಾರ್ಟ್ದು, ಆಮೇಲೆ ಈ ಜ್ಯುವೆಲ್ರಿದು, ಸ್ಯಾರೀಸ್ದು, ಅದೆಲ್ಲ ತುಂಬ ಇದೆ. ಅದೆಲ್ಲನೂ ನಾನು ದುಡ್ಡು ತೊಗೊಂಡೇ ಮಾಡಿದ್ದು, ಅದರಲ್ಲಿ ಹೇಳಿದ್ದೀನೂ ಸಹ. ಪಲ್ಲವಿ ಗೌಡ ಅವರು, ಅದೇ ಖುಷಿ ಅಕ್ಕ, ನನಗೂ ಯಾರಾದರೂ ಯೂಟ್ಯೂಬರ್ ಪರಿಚಯ ಇದ್ದರೆ ಅದು ನೀವೇ. Thank you, thank you so much. ಅದೇ ಹೇಳ್ತೀನಲ್ವಾ, ನಿಷ್ಕಲ್ಮಶವಾದ ಪ್ರೀತಿ ಎಲ್ಲಿ ಸಿಗುತ್ತೆ ಅಂದರೆ ಈ ಥರ ಹಳ್ಳಿಯವರು. ಇವನ್ ನಾನು ಹಳ್ಳಿಲೇ ಇರೋದು, ನೀವು ನಂಬೋದಿಲ್ಲ. ನಾನು ಏನಾದರೂ ಒಂದು ತಗೋಬೇಕು, ಎಮರ್ಜೆನ್ಸಿ ಹಾಸ್ಪಿಟಲ್ ಹೋಗ್ಬೇಕಂದ್ರೂ ನಾವು ಆಲ್ಮೋಸ್ಟ್ ಒಂದು 6 to 7 kilometres ಹೋಗಬೇಕು. ನೀವು ನಂಬೋದಿಲ್ಲ, ನಾನು ಇವತ್ತಿಗೂ ಹಳ್ಳಿಲೇ ಇರೋದು. ಹಳ್ಳೀಲಿ ಇದ್ರೂ ಕೆಲವೊಂದು ವಿಚಾರಗಳಲ್ಲಿ ತುಂಬಾನೇ ಕಷ್ಟ ನಮಗೂ ಇದೆ. ಬಟ್ ಹಳ್ಳಿಯವರು ಮನ್ಸು ತುಂಬಾನೇ ಒಳ್ಳೇದು ಅನ್ನೋಕ್ಕೆ ನಾವೇ ಎಕ್ಸಾಂಪಲ್ ಅಲ್ವಾ ಪಲ್ಲವಿ ಅವರೇ? ಮತ್ತೆ ಯಾರಿದ್ದೀರಾ? ದಯವಿಟ್ಟು ಲೈವ್ ನೋಡ್ತಾ ಇರೋರು ಲೈವ್ಗೆ ಲೈಕ್ ಮಾಡಿ. ಪಲ್ಲವಿ ಬೇಗ ಲೈಕ್ ಮಾಡಿ ಲೈವ್ಗೆ. ದಿವ್ಯಾ ಖಾರ್ಕಾರೆ ಅವರು, I like South Indians rangoli style so much. ನಾನು ರಂಗೋಲಿ ವಿಡಿಯೋ ಹಾಕೋದೇ ಇಲ್ಲ, ಸಿಸ್ಟರೋ ಬ್ರದರೋ ಗೊತ್ತಿಲ್ಲ, ನಾನು ರಂಗೋಲಿ ಹಾಕೋದೇ ಇಲ್ಲ. ಚಿಕ್ಕ ಚಿಕ್ಕದು ಮನೆ ಮುಂದೆ ಪೇಂಟಲ್ಲಿ ಹಾಕ್ಕೊಂಡಿದ್ದೀನಿ, ನಮಗೆ ರಂಗೋಲಿ ಹಾಕುವಷ್ಟು ಜಾಗ ಇಲ್ಲ. ವಿಸ್ತಾರವಾಣಿ ಅಕ್ಕ, ನೀವು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 4 ವರ್ಷ ಆಯಿತು, ಇನ್ನೂ ಪೇಮೆಂಟ್ ಬಂದಿಲ್ಲ. ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 4 ವರ್ಷ ಆಯಿತು. ಓಕೆ ಓಕೆ, ವೆಯ್ಟ್ ಮಾಡಿ. ನನಗೂ ಅದೊಂದು ಭರವಸೆ ಇದೆ, ಇವತ್ತಲ್ಲ ನಾಳೆ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಡೆಫಿನೆಟ್ಲಿ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಬಟ್ ಆ ಬರುತ್ತಲ್ವ ಸಿಸ್, ಆ ಮೂಮೆಂಟೇ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮಗೂ ಪ್ರಮೋಷನ್ಸ್ ಎಲ್ಲ ಬರ್ತಾ ಇರುತ್ತೆ. ಲೈಕ್ ಮಾನಿಟೈಸೇಷನ್ ಆಗಲಿ ಇಲ್ಲ ಅಂದ್ರೂ ಸಹ ಸಬ್ಸ್ಕ್ರೈಬರ್ಸ್ ಮೇಲೆ ನಿಮಗೆ ಪ್ರಮೋಷನ್ಸ್ ಎಲ್ಲ ಕೊಡ್ತಾರೆ. ಇವನ್ ನನಗೂ ಆಲ್ಮೋಸ್ಟ್ ತುಂಬಾ ಪ್ರಮೋಷನ್ ಬಂದಿದೆ. ನಾನು ಪ್ರಮೋಷನಿಂದನೇ ಒಂದಷ್ಟು ದುಡ್ಡುಗಳನ್ನು ನಾನು ಅರ್ನ್ ಮಾಡಿದ್ದೀನಿ, ಇಲ್ಲ ಅಂತ ಹೇಳ್ಬಾರ್ದು. ಬಟ್ ಯೂಟ್ಯೂಬಿಂದ ಮಾನಿಟೈಸೇಷನ್ ಆನ್ ಆಗಿ ಯೂಟ್ಯೂಬ್ ಸ್ಯಾಲ್ರಿ ಅಂತ ನಂಗೆ ಇನ್ನೂ ಯಾವ್ದು ಥರದ್ದು ಬಂದಿಲ್ಲ. ಸೊ ದಿವ್ಯಾ ಅವ್ರು ಹೇಳ್ತಾ ಇದಾರೆ, I like South Indians idli dosa recipes. I already shared, check ಮಾಡಿ ಒಂದ್ಸತಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಪಡ್ಡು ಆಗಿರ್ಬೋದು, ಆಮೇಲೆ ಪಕೋಡ, ರೀಸೆಂಟಾಗಿ ನಾನು ಎಲೆಕೋಸಿಂದು ಪಕೋಡ ಸಹ ಮಾಡಿದೆ, ತುಂಬಾ ಚೆನ್ನಾಗಾಗಿತ್ತು. ಅಂದರೆ ಅದರಲ್ಲಿ ಎಲೆಕೋಸು ಹಾಕಿದಾರ ಅಂತ ಗೊತ್ತಾಗೋದೇ ಇಲ್ಲ. ಒಂದ್ಸತಿ ಟ್ರೈ ಮಾಡಿ.
ಸೊ ಸಿಸ್, ನಿಮ್ಮದು full day recent routine share ಮಾಡಿ. ಡೆಫಿನೆಟ್ಲಿ ಮಾಡ್ತಾ ಇದ್ದೀನಿ ನೋಡಿ, ಡೈಲಿ ವ್ಲಾಗ್ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಸ್ತಾರ ವಾಣಿ ಅವರೇ. ಡೆಫಿನೆಟ್ಲಿ ಡೈಲಿ ಅಂದರೆ ನಾನು ಮಾರ್ನಿಂಗ್ ಟು ಈವ್ನಿಂಗ್ ರೆಕಾರ್ಡ್ ಮಾಡೋಕ್ಕಾಗೋದಿಲ್ಲ, because ಪರ್ಯಂತ ಬರೋದು 4:20 ಆಗಿಬಿಡುತ್ತೆ. ಸೊ ಅವ್ನು ಬಂದಮೇಲೆ ನಾನು ಯಾವುದೇ ಥರದ ವಿಡಿಯೋ ನಾನು ಮಾಡೋದಿಲ್ಲ, ಯಾಕಂದ್ರೆ ಬೆಳಗಿಂದಾನು ಮಾಡಿರ್ತೀನಿ. ಸೊ ಮಧ್ಯಾಹ್ನ ಸಾಯಂಕಾಲ ಮಗು ಬಂದಾಗ ನಾನು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನನಗೆ ಇಷ್ಟ. ಸೊ ಹಾಗಾಗಿ ನಾನು ವಿಡಿಯೋಸ್ ಅಷ್ಟು ಮಾಡೋದಿಲ್ಲ ಸಾಯಂಕಾಲ ಮೇಲೆ. ಸಾಯಂಕಾಲ ಮೇಲೆ ಅಂದರೆ ರೊಟೀನ್ ಬ್ಲಾಗ್ಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಡೈಲಿ ಒಂದು ವಿಡಿಯೋ ಇರುತ್ತೆ ಡೆಫಿನೆಟ್ಲಿ. ಬೆಳಗ್ಗೆನೂ ಒಂದು ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ ಆ್ಯಂಡ್ ಡೈಲಿ ಬರ್ತಾ ಇರುತ್ತೆ update. Saraswati N, hi sis, good afternoon, how are you? I am fine Saraswati ಅವರೇ, ನೀವು ಹೇಗಿದ್ದೀರಾ? Good afternoon. ನಿಮ್ಮೆಲ್ಲರದ್ದು ಊಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಎಲ್ರದ್ದು ಊಟ ಆಯ್ತಾ? ಇವತ್ತು ಪರ್ಯಂತ್ ಇರ್ತಾನೆ ಅಂತ ಹೇಳಿ ಪರ್ಯಂತ್ ಜೊತೆ ಲೈವ್ ಬರೋಣ ಅಂತ ಹೇಳಿನೇ ನಾನು 3 o'clockಗೆ ಹಾಕ್ತೆ. ಬಟ್ ಪರ್ಯಂತ ಮಲಗಿದ್ದಾನೆ ಪಾಪ, ಅವನಿಗೂ ಸಿಗೋದು 2 days holidays ಅಲ್ವಾ, ಸ್ಯಾಟರ್ಡೆ ಸಂಡೇ. ಮಲಗಿದ್ದಾನೆ. ಮತ್ತೆ ಇನ್ಯಾರಾದ್ರೂ ದಯವಿಟ್ಟು ಲೈವ್ ನೋಡ್ತಾ ಇರೋರು ಲೈವ್ಗೆ ಲೈಕ್ ಮಾಡಿ ಆಯ್ತಾ ಪ್ಲೀಸ್. ಅಕ್ಕ, ನಾನು ನಿಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ರೆಗ್ಯುಲರ್ ಆಗಿ ಫಾಲೋ ಮಾಡ್ತಿರ್ತೀನಿ. ನಿಮಗೆ ಇನ್ಸ್ಟಾ ಆ್ಯಂಡ್ ಯೂಟ್ಯೂಬ್ ಏನು ಡಿಫ್ರೆನ್ಸ್ ಅನ್ಸುತ್ತೆ? ಇನ್ಸ್ಟಾಗ್ರಾಮ್ಗೂ ಯೂಟ್ಯೂಬ್ಗೂ ಬಹಳನೇ ಡಿಫ್ರೆನ್ಸ್ ಇದೆ. ಇನ್ಸ್ಟಾಗ್ರಾಮ್ ಯಾವಾಗಾದ್ರೂ ಬ್ಯಾನ್ ಆಗ್ಬೋದು, ಅಕೌಂಟ್ ಫ್ರೀಸ್ ಆಗ್ಬೋದು, ಬಟ್ ಯೂಟ್ಯೂಬ್ ನೆವರ್ ಎಂಡಿಂಗ್ ಅಂತಾರಲ್ವಾ, ಅಂದರೆ ಯಾರಾದರೂ ಹ್ಯಾಕರ್ಸ್ ಹ್ಯಾಕ್ ಮಾಡಿದ್ರೆ ಹೋಗುತ್ತೆ ಬಿಟ್ಟರೆ, ಅದರಲ್ಲೂ ನಿಮ್ದು ಏನಾದರೂ ಯೂಟ್ಯೂಬಲ್ಲಿ ಏನೇನು ಅಂದರೆ ಲೈಕ್ ಇಮೇಲ್ ಐಡಿ ಆಗಿರ್ಬೋದು, ಯಾವಾಗ ಅದರ ಕ್ವಶನ್ಸ್ ಕೇಳ್ತಾರೆ ಯೂಟ್ಯೂಬ್ ಅವರು. ಸೊ ಎಲ್ಲ ಪ್ರೂಫ್ ನಿಮ್ಮ ಹತ್ರ ಇದ್ದರೆ ಒಂದು 3-4 ತಿಂಗಳಲ್ಲೇ ನಿಮ್ಮ ಚಾನಲ್ ವಾಪಸ್ ಕೊಡ್ತಾರೆ. ಬಟ್ ಇನ್ಸ್ಟಾಗ್ರಾಮಲ್ಲಿ ನಾವು ಯಾರನ್ನೂ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಇನ್ಸ್ಟಾಗ್ರಾಮ್ ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ ಅಂತಲೇ ಹೇಳ್ಬೋದು. ಬಟ್ ಇನ್ಸ್ಟಾಗ್ರಾಮಲ್ಲಿ ಯಾಕೆ ರೀಲ್ಸ್ಗಳನ್ನು ಅಪ್ಲೋಡ್ ಮಾಡ್ತೀವಿ ಅಂದರೆ, ಇನ್ಸ್ಟಾಗ್ರಾಮ್ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮು. ಸೊ ಇನ್ಸ್ಟಾಗ್ರಾಮಲ್ಲಿ ಆದಷ್ಟು ಆ್ಯಕ್ಟಿವ್ ಇದ್ದಾಗ ಅಲ್ಲಿ ನಮ್ಮ ವಿಡಿಯೋಸನ್ನು ನೋಡಿ ಯೂಟ್ಯೂಬ್ಗೆ ಬಂದು ನಮ್ಮನ್ನು ಸಬ್ಸ್ಕ್ರೈಬ್ ಆಗೋರು ಸಹ ತುಂಬ ಇರ್ತಾರೆ. ಸೊ ಡಿಫ್ರೆನ್ಸ್ ಅಂದರೆ ಇದೇನೇನೆ, ಯೂಟ್ಯೂಬ್ ಅಂದರೆ ಲೈಫ್ ಟೈಮ್ ಇನ್ವೆಸ್ಟ್ಮೆಂಟ್ ಬರುವಂತಹ ಒಂದು ಪ್ಲ್ಯಾಟ್ಫಾರ್ಮ್. ಇನ್ಸ್ಟಾಗ್ರಾಮ್ ಇನ್ನೂ ಮಾನಿಟೈಸೇಷನ್ ಅದರಲ್ಲೂ ಆನ್ ಆಗಿಲ್ಲ. ಆ್ಯಂಡ್ ಗಿಫ್ಟ್ಸ್ ಅಂತ ಕೊಟ್ಟಿದ್ದಾರೆ, ಈವನ್ ನನಗೂ ಇದೆ ಗಿಫ್ಟು, ಬಟ್ ಯಾರು ಗಿಫ್ಟ್ ಸೆಂಡ್ ಮಾಡಲ್ಲ. ನಮ್ಮ ಜನ ಹೆಂಗೆ ಗೊತ್ತಾ, ಬೇಡದೇ ಇರೋದಕ್ಕೆ ತುಂಬಾನೇ ದುಡ್ಡು ಸುರಿತಾರೆ, ಬಟ್ ಬೇಕು ಅನ್ನೋದಕ್ಕೆ ನಿಜವಾಗ್ಲೂ ಸುರಿಯೋದಿಲ್ಲ. ಅದು ಡಿಫ್ರೆನ್ಸು. ಇನ್ಸ್ಟಾಗ್ರಾಮ್ಗಿಂತ ಬೆಸ್ಟ್ ನಾವು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದ್ರೆ ಲೈಫ್ ಟೈಮ್ ಒಂದು ಅರ್ನಿಂಗ್ ಆ್ಯಪ್ ಆಗಿ ನಾವು ತಗೊಂಡು ಹೋಗ್ಬೋದು. ಬಟ್ ನಾನು 4 ವರ್ಷದಿಂದ ಕಂಟಿನ್ಯೂಸ್ ಆಗಿ ಸಫರ್ ಆಗಿರೋದು. ಬಟ್ ಒಂದ್ಸತಿ ಕ್ಲಿಕ್ ಆಗಿ ನಮಗೆ ಸ್ಯಾಲ್ರಿ ಅನ್ನೋದು ಬಂತು ಅಂದರೆ ಲೈಕ್ ಬರ್ತಾ ಇರತ್ತೆ. ಯೂಟ್ಯೂಬಿಂದಾನೇ ಸಂಪಾದನೆ ಮಾಡಿ ಎಷ್ಟೋ ಜನ ಮನೆಗಳನ್ನ ಕಟ್ಟಿ ಸ್ವಂತ ಬಿಸ್ನೆಸ್ಗಳೆಲ್ಲ ಮಾಡಿದಾರೆ ಅಂದರೆ ಲೆಕ್ಕ ಹಾಕೊಳ್ಳಿ ಯೂಟ್ಯೂಬ್ ಇನ್ ಎಷ್ಟು ಅರ್ನಿಂಗ್ ಮಾಡಿರ್ಬೋದು ಅವರು ಅಂತ ಹೇಳಿ. ಬೆಸ್ಟ್ ನನ್ನ ಪ್ರಕಾರ ಅಂದರೆ ಯೂಟ್ಯೂಬ್. ಇನ್ಸ್ಟಾಗ್ರಾಮ್ ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ ಲೈಕ್ ಸಬ್ಸ್ಕ್ರೈಬರ್ಸ್ ಗೇನ್ ಆಗಕ್ಕೆ ಯೂಸ್ ಆಗುತ್ತೆ ಅಷ್ಟೇನೆ.
ಸೊ ನೀವು ಮೋಜ್ ಯೂಸ್ ಮಾಡ್ತೀರಾ? ಸೊ ಆ್ಯಕ್ಚುಲಿ ಮೋಜ್ದು ಮಾನಿಟೈಸ್ ಲೈಕ್ ವಿಡಿಯೋಗೆ ಇಷ್ಟು ಪೇ ಮಾಡ್ತೀವಿ ಅಂತಲೂ ಬಂದಿತ್ತು ನನಗೂ. ಆದರೆ ನನಗೆ ಯಾಕೋ ಇಷ್ಟ ಆಗಲಿಲ್ಲ. 2000 ವಿಡಿಯೋಸ್ ಹಾಕ್ಬೇಕಂತೆ, 500 ಕೊಡ್ತಾರಂತೆ ಮೋಜಲ್ಲಿ. ಇದೆಲ್ಲ ಆಗದೆ ಇರೋ ಮಾತು, ಬಟ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಹೌದು, ಶೇರ್ ಚಾಟ್ ನಮಗೆ ಆನ್ ಬೋರ್ಡ್ ಎಲ್ಲ ಕ್ಲೋಸ್ ಆಯ್ತಲ್ವಾ? ಶೇರ್ ಚಾಟು ಆನ್ ಬೋರ್ಡ್ ಯಾವಾಗ ಕ್ಲೋಸ್ ಆಯಿತು, ಲೈಕ್ ಮಾನಿಟೈಸೇಷನ್ ಆಫ್ ಆಯಿತು, ಅವಾಗಿಂದ ನಮಗೆ ಮೋಜಿಂದ ಒಂದು ಬಂತು. ಬಟ್ ಅದು ಅಷ್ಟು ಒಳ್ಳೇದು ನಂಗೆ ಯಾಕೋ ಅನಿಸ್ಲಿಲ್ಲ. ಯಾಕಂದರೆ ಪರ್ ಒಂದು ದಿನಕ್ಕೆ 2000 ವಿಡಿಯೋಸ್ ನಾವು ಮಾಡಬೇಕು, ಜಸ್ಟ್ 500 ಕೊಡ್ತಾರೆ, ವೇಸ್ಟ್ ಅಲ್ವಾ, ವೇಸ್ಟ್ ಆಫ್ ಮನಿ. ಸೊ ಹಾಗಾಗಿ ಅಕೌಂಟ್ ಇದೆ, ಬಟ್ ನಾನು ಅದರಲ್ಲಿ ಯಾವುದೇ ಥರದ ಪೋಸ್ಟ್ಗಳನ್ನು ಮಾಡೋದಿಲ್ಲ. ಆ್ಯಂಡ್ ಇನ್ನೊಂದು ಹೇಳಿದೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ, ಯಾರಾದರೂ ನೋಡಿದರೆ ಗೊತ್ತಿರುತ್ತೆ, ಲೈಕ್ ನಂದು ಇನ್ನೊಂದು ಚಾನಲ್ ಮಾಡೋ ಒಂದು ಐಡಿಯಾ ಇದೆ. ಯಾಕಂದರೆ ನಾವು ಮಾತಾಡೋದು ತೆಲುಗು ಅಲ್ವಾ, ತುಂಬ ಜನ ತೆಲುಗು ಮಾತಾಡೋರು, ಅಕ್ಕ ನೀವು ನಮ್ಮ ಭಾಷೆ ನೀವು ಮಾತಾಡೋದೇ ಇಲ್ಲ ಅಂದರೆ, ಲೈಕ್ ನಮ್ಮ ಫ್ಯಾಮಿಲಿಲಿ ಯಾರಾದರೂ ಜೊತೆಲಿದ್ದಾಗ ನಾವು ಮಾತಾಡ್ತೀವಿ, ಬಟ್ ತೆಲುಗುನಲ್ಲಿ ನಾನು ಯಾವ ಥರ ವಿಡಿಯೋಸ್ ಮಾಡಬೇಕು, ಕಂಟೆಂಟ್ ಮಾಡಬೇಕು ಅಂತ ಆಲ್ರೆಡಿ ಫಿಕ್ಸ್ ಆಗಿದ್ದೀನಿ. ಸೊ ಆದಷ್ಟು ಬೇಗ ಅದ್ರದ್ದು ಅಪ್ಡೇಟ್ ಕೊಡ್ತೀನಿ. ಬಟ್ ತೆಲುಗು ಚಾನಲೇ ನಾನು ಆಲ್ಮೋಸ್ಟ್ ಯೂಟ್ಯೂಬ್ ಚಾನಲ್ ನಾನು ಹೇಗೆ ಓಪನ್ ಮಾಡಿದೆ ಆ್ಯಂಡ್ ತಮ್ನೇಲ್ ಮಾಡೋದು ಹೇಗೆ, ಲೈಕ್ ವ್ಯೂಸ್ನ ಗೇನ್ ಮಾಡೋದು ಹೇಗೆ, ನಾನು 4 ವರ್ಷ ಆದರೂ ನಾನು ಯಾಕೆ ಇಷ್ಟು ಲೈಕ್ ಡಿಮೋಟಿವೇಟ್ ಆಗದೇನೆ ಹೇಗೆ ನಾನು ಇಷ್ಟು ಆ್ಯಕ್ಟಿವ್ ಆಗಿ ವಿಡಿಯೋಸ್ ಹಾಕ್ತಾ ಇದ್ದೀನಿ, ಸೊ ಅದ್ರ ಬಗ್ಗೆ ಎಲ್ಲನೂ ನಾನು ಆ ವಿಡಿಯೋದಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತೆಲುಗುನು ಸ್ಟಾರ್ಟ್ ಮಾಡಿ ಅಕ್ಕ ಅಂತ ಹೇಳ್ತಿದ್ದಾರೆ ಪಲ್ವಿ ಅವರು. ಡೆಫಿನೆಟ್ಲಿ ಅದು ಐಡಿಯಾ ಇದೆ. ಯಾಕಂದ್ರೆ ನನಗೆ ಒಬ್ರು ಸವಿತಾ ಅನ್ನೋರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ರು. ಮೇ ಬಿ ಅವ್ರಿಗೆ ಹೆಂಗ್ ಗೊತ್ತಾಯ್ತು ಗೊತ್ತಿಲ್ಲ, ಮೇ ಬಿ ನನ್ನ ವಿಡಿಯೋಸ್ ಅನ್ನ ನೋಡಿದ್ರು ಅಂತಾನೂ ಗೊತ್ತಿಲ್ಲ. ಅವರು ನನಗೆ ಹೇಳಿದ್ರು, ಅಕ್ಕ ನೀವು ತೆಲುಗು ಮಾತಾಡ್ತೀರಲ್ವಾ, ತೆಲುಗುನಲ್ಲಿ ವಿಡಿಯೋಸ್ ಮಾಡಿ ಅಕ್ಕ, ನಾವು ನೋಡ್ತೀವಿ ಅಂತ ಹೇಳಿ. ಸೊ ಲೈಕ್ ನಾವು ಇರೋದು ಬ್ಯಾಂಗ್ಳೂರಲ್ಲಿ, ಸೊ ಬ್ಯಾಂಗ್ಳೂರಲ್ಲಿ ಹೇಗಿರುತ್ತೆ ಲೈಫ್ ಸ್ಟೈಲ್ಸು ಅಂತ ಹೇಳಿ, ಆಮೇಲೆ ಬ್ಯಾಂಗ್ಳೂರಲ್ಲೆಲ್ಲ ಒಂದಷ್ಟು ಫುಡ್ ಎಲ್ಲ ಇರುತ್ತಲ್ಲಕ್ಕ, ನೀವು ಅಲ್ಲೆಲ್ಲ ಹೋದಾಗ ಎಕ್ಸ್ಪ್ಲೋರ್ ಮಾಡಿ ಅಕ್ಕ, ನಾವು ನೋಡ್ತೀವಿ ಅಂತ ಹೇಳಿ ಅವರು ತೆಲುಗುನಲ್ಲೇನೆ, ಅಂದ್ರೆ ಇವಾಗ ನಾವು ಹೇಗೆ ಕನ್ನಡ ಟೈಪ್ ಮಾಡ್ತೀವೋ ಅದೇ ತರ ಪಾಪ ಕಲ್ಸಿದ್ರು. ಸೊ ಯಾಕೆ ಪಾಪ ಕೇಳ್ತಾ ಇದಾರೆ ಅಂದ್ರೆ ಮೇ ಬಿ ನನ್ನಿಂದ ಅವ್ರಿಗೆ ಇಷ್ಟ ಆಗ್ತಾ ಇರ್ಬೋದು. ಸೊ ಹಾಗಾಗಿ ನೋಡೋಣ ಅಂತ ಒಂದು ಯೋಜನೆಯಲ್ಲಿ ಇದ್ದೀನಿ ಅಷ್ಟೇನೆ. ಬಟ್ ಯಾವತ್ತಿದ್ರೂ ನಾವು ಕನ್ನಡದವರು, ಕನ್ನಡನ ಮಾತ್ರ ಯಾವತ್ತೂ ನಾವು ಬಿಟ್ಕೊಡೋದಿಲ್ಲ, ಅದಂತೂ 100% ಶೋರ್ ಅಂತ ಹೇಳ್ತೀನಿ. ಬಟ್ ತೆಲುಗು ಚಾನಲು ಇರ್ಲಿ, ಪಾಪ ತೆಲುಗುನವ್ರಿಗೂ ಇಷ್ಟ ಇರುತ್ತಲ್ವಾ, ಈ ಥರ ಯೂಟ್ಯೂಬರ್ಸು ತೆಲುಗುನಲ್ಲಿ ಯಾಕಿಲ್ಲ, ತೆಲುಗುನು ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಸೊ ಆ ಥರ ಅವರಿಗೆ. ಸೊ ಅಲ್ಲೂ ನಾನು ಯಾವ ಥರ ವಿಡಿಯೋಸ್ ಹಾಕ್ತೀನಿ ಏನು ಎಲ್ಲ ಅಪ್ಡೇಟು ನೋಡ್ತಾ ಹೋಗಿ ಇನ್ಸ್ಟಾಗ್ರಾಮಲ್ಲಿ ಅಥವಾ ಕಮ್ಯುನಿಟಿ ಪೋಸ್ಟಲ್ಲಿ ಅಥವಾ ಯೂಟ್ಯೂಬ್ ವೀಡಿಯೋಸ್ಗಳಲ್ಲಿ ಶೇರ್ ಮಾಡ್ತೀನಿ. ಸೊ 15 ಮಿನಿಟ್ಸ್ ಆಯಿತು.
ಸೊ ನಾನು ಎಲ್ರಿಗೂ ಇನ್ಫಾರ್ಮ್ ಮಾಡಿ ಲೈವ್ ಬಂದಿದ್ದೆ. It's okay, ಎಷ್ಟು ಜನ ಇದ್ದೀರೋ ಅಷ್ಟು ಜನ ಓಕೆ, ಪರವಾಗಿಲ್ಲ. ಸೊ ಇನ್ಯಾರ್ದಾದ್ರೂ ಏನಾದರೂ ಕ್ವಶನ್ ಇದ್ರೆ ಕೇಳಿ ಆಯ್ತಾ, ಇಲ್ಲಾಂದ್ರೆ ವ್ಲಾಗ್ ಲೈವ್ ಎಂಡ್ ಮಾಡೋಣ. Because ಜಾಸ್ತಿ ಲೆಂತಿ ವಿಡಿಯೋ ಆದರೆ ನಮ್ಮ ಕಡೆ ಇವಾಗ ನೆಟ್ವರ್ಕ್ ಪ್ರಾಬ್ಲಮ್, ಯಾವಾಗ ನೆಟ್ವರ್ಕ್ ಕ್ಲೋಸ್ ಆಗುತ್ತೋ ಗೊತ್ತಿಲ್ಲ. ಆಲ್ಮೋಸ್ಟ್ 3 ಡೇಸಿಂದ ನನಗೆ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಆಲ್ಮೋಸ್ಟ್ ಒಂದು ಬೆಳಗ್ಗೆ ಅಪ್ಲೋಡ್ ಕೊಟ್ಟರೆ ಈವ್ನಿಂಗ್ 3 ಆಗುತ್ತೆ ನನಗೆ ವಿಡಿಯೋಸ್ ಅಪ್ಲೋಡ್ ಆಗೋದು. ಅಷ್ಟು ನೆಟ್ಟು ಸ್ಲೋ ಇದೆ, ಗೊತ್ತಿಲ್ಲ ಯಾಕೆ ಅಂತ ಹೇಳಿ. ಬಟ್ ನಾನು ಇಲ್ಲಿಗೆ ಮದುವೆಯಾಗಿ ಬಂದಾಗ 4 ವರ್ಷದ ಹಿಂದೆ ಜಸ್ಟ್ ಹಿಂಗೆ ಕ್ಲಿಕ್ ಮಾಡಿದ್ರೆ ಸಾಕು ವಿಡಿಯೋಸ್ ಎಲ್ಲ ಅಪ್ಲೋಡ್ ಆಗ್ತಿತ್ತು, ಅಷ್ಟು ನೆಟ್ವರ್ಕ್ ಫಾಸ್ಟ್ ಇತ್ತು. ಮೇ ಬಿ ಇವಾಗೆಲ್ಲ ಕನ್ಸ್ಟ್ರಕ್ಷನ್ಸು ಎಲ್ಲ ನಡೀತಾ ಇರೋದ್ರಿಂದ, ಲೈಕ್ ಅಪಾರ್ಟ್ಮೆಂಟ್ಸ್ ಎಲ್ಲ ಬಂದಿರೋದ್ರಿಂದ ಇರ್ಬೋದು, ಗೊತ್ತಿಲ್ಲ. ಸೊ ಮೇ ಬಿ ಯಾರಿಗೂ ಏನು ಕ್ವಶನ್ಸ್ ಇಲ್ಲ ಅಂತ ಅನ್ಕೋತೀನಿ. ಸೊ ಇವತ್ತು ಜಸ್ಟ್ ಹಾಗೇನೇನೆ ಕೆಲವೊಂದು ಮಾಹಿತಿಯನ್ನ ಹಂಚ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೆ. ನಿಮ್ಗೆ ಟೈಟಲ್ ನೋಡಿ ಅನ್ಸಿರ್ಬೋದು ಸತ್ಯದ ಬಗ್ಗೆ. ಹೌದು, ಇವತ್ತು ನಾನು 4 ವರ್ಷ ಆದ್ರೂ ನಾನು ಯಾವುದೇ ರೀತಿ ಭಯ ಇಲ್ಲದೆ, ಲೈಕ್ ಡಿಪ್ರೆಷನ್ ತಗೊಳ್ದೆ, ಅಯ್ಯೋ 4 ವರ್ಷ ಆಯ್ತು ಯೂಟ್ಯೂಬಲ್ಲಿ ಏನ್ ಬರುತ್ತೆ, ಯಾಕೆ ಮಾಡ್ಬೇಕು ಅಂತ ಒಂದು ಥಾಟನ್ನ ಇಟ್ಕೊಳ್ದೆ ನಾನಿವತ್ತೊಂದು ಸತ್ಯದ ಒಂದು ದಾರಿಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಡಿಸ್ಟರ್ಬೆನ್ಸ್ಗಳು ಆಗಿತ್ತು ನನಗೂನು, ಇನ್ನು ಆಗತ್ತೆ ಅಂತಾನೂ ಗೊತ್ತು. ಬಟ್ ಯಾವುದೇ ಕಾರಣಕ್ಕೂ ಸತ್ಯಕ್ಕೆ ಜಯ ಸ್ವಲ್ಪ ಲೇಟಾಗಿ ಸಿಗ್ಬೋದು, ಬಟ್ ಇವತ್ತಲ್ಲ ನಾಳೆ ಸತ್ಯಕ್ಕೆ ಯಾವತ್ತಿದ್ರು ಜಯ ಸಿಕ್ಕೇ ಸಿಗತ್ತೆ. ಅದು ದೇವರ ಒಂದು ನಿಯಮ. ಯಾಕಂದ್ರೆ ಸತ್ಯ ಹರಿಶ್ಚಂದ್ರನ್ಗೆ ಪಾಪ ಎಷ್ಟು ನೋವು ಕಷ್ಟ ಆದ್ರೂನು ಲಾಸ್ಟಿಗೆ ಅಂತಾರಲ್ವಾ, ಸತ್ಯ ಹರಿಶ್ಚಂದ್ರ ಮೊಮ್ಮಗಳು ಹಂಗೆ ಹಿಂಗೆ ಅಂತ. ಗಾದೆ ಸುಮ್ ಸುಮ್ನೆ ಯಾರು ಹೇಳಲ್ಲ. ಆ ಸತ್ಯ ಹರಿಶ್ಚಂದ್ರ ಇನ್ ಮುಂದೆ ನಮ್ಮ ಮಕ್ಳಿಗೂ ಆ ಹೆಸರು ಬರುತ್ತೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಇನ್ ಯಾವ ಮಟ್ಟಿಗೆ ಆ ತಂದೆ ಅಷ್ಟು ಸತ್ಯನಿಷ್ಠೆಯಿಂದ ಇದ್ರು ಅಂತ ಹೇಳಿ. ನಮ್ ಕೈಯಲ್ಲಿ ಅಷ್ಟು ಆಗ್ಲಿಲ್ಲ ಅಂದ್ರೂ ನಮ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸತ್ಯ ಇಂದ ನಡೆದ್ರೆ ಡೆಫಿನೆಟ್ಲಿ ದೇವ್ರು ಒಳ್ಳೆ ಜಯ ಕೊಡ್ತಾರೆ ಅಂತ ನಾನ್ ನಂಬಿದ್ದೀನಿ. ಸೊ ಅದ್ ಎಷ್ಟು ವರ್ಷ ಆದ್ರೂ ಪರವಾಗಿಲ್ಲ, ಯೂಟ್ಯೂಬನ್ನ ಸ್ಟಾಪ್ ಮಾಡೋ ಮಾತೇ ಇಲ್ಲ. ಸೊ ಪದೇ ಪದೇ ವಿಡಿಯೋಸ್ ಹಾಕ್ತಾ ಇರ್ತೀನಿ, ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋಗಳನ್ನ ಅಂಡ್ ಡೈಲಿ ವ್ಲಾಗ್ಗಳನ್ನ ಡೆಫಿನೆಟ್ಲಿ ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡ್ತಾ ಇರ್ಬೇಕು. ನೆಕ್ಸ್ಟ್ ಟೈಮ್ ಕೂಡ ಹೀಗೆ ಇನ್ಫಾರ್ಮ್ ಮಾಡಿ ಬನ್ನಿ ಅಕ್ಕ ಲೈವ್ಗೆ ಡೆಫಿನೆಟ್ಲಿ. ಅಂದ್ರೆ ಸಮ್ಟೈಮ್ಸ್ ಏನಾಗುತ್ತೆ ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡಕ್ ಆಗಿರೋದಿಲ್ಲ. ಸೊ ನನಗೆ ಇವಾಗ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡಲೇಬೇಕು. ಸೊ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ ನಾನು ಆದಷ್ಟು ಆಕ್ಟಿವ್ ಇರಬೇಕು ಯೂಟ್ಯೂಬಲ್ಲಿ. ಸೊ ಹಾಗಾಗಿ ಬೈ ಚಾನ್ಸ್ ನನಗೆ ಯೂಟ್ಯೂಬಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂದರೆ ಡೆಫಿನೆಟ್ಲಿ ನಾನು ಲೈವ್ ದಿಢೀರ್ ಅಂತ ಬರ್ತೀನಿ. ಸೊ ಆದಷ್ಟು ನಾನು ಇನ್ಫಾರ್ಮ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಸಕ್ಸಸ್ ಸಿದ್ರೆ ನಮಗೂ ಒಂಥರ ಖುಷಿ, ನಮಗೆ ಗೊತ್ತಿರೋರಿಗೆ ಸಕ್ಸಸ್ ಆಗಿದೆ ಅಂತ. Thank you so much. ನಿಮ್ಮೆಲ್ಲರ ಆರೈಕೆ ನಂಗೆ ಇರೋದಕ್ಕೇನೆ ಇವತ್ತೊಂದು ನಮ್ಮ ಕುಟುಂಬ ಕನ್ನಡ ಬ್ಲಾಗ್ಸ್ ಅಂದ್ರೆ 75% ಜನಕ್ಕೆ ಗೊತ್ತು. ಎಲ್ಲಿ ಹೋದ್ರೂ ಒಂದಷ್ಟು ಡಿಮಾರ್ಟ್ಗಾಗಿರ್ಬೋದು, ಸರ್ಜಾಪುರ ಈ ಕಡೆ ಎಲ್ಲ ನನ್ನನ್ನ ಗುರುತಿಸಿ ಮಾತಾಡಿಸ್ತಾರಂದ್ರೆ ನಮ್ಮ ಕುಟುಂಬ ನಂಗೆ ಅಷ್ಟು ಕೊಟ್ಟಿದೆ ಅಂತ. ಸೊ ನಾನು ಇನ್ನೂ ಕ್ಲಿಕ್ ಆಗಿಲ್ಲ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. ಯಾರಾದ್ರೂ ಒಬ್ರು ನಮ್ಮನ್ನ ಗುರ್ತು ಹಿಡಿದು ಮಾತಾಡಿಸ್ತಾ ಇದ್ದಾರೆ ಅಂದ್ರೆ ಅದು ಸಕ್ಸಸ್ ಅಲ್ವಾ? ಸೊ ಆ ಸಕ್ಸಸ್ ನೀವೆಲ್ಲರೂ ಕೊಡ್ಸಿದ್ದೀರಾ. Thank you so much. ಇದೇ ತರ ಸಪೋರ್ಟ್ ಮಾಡ್ತಾರೆ. ಸೊ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ನೀವು ವಿಡಿಯೋಸ್ ನೋಡ್ತೀರಲ್ವಾ, ಇಷ್ಟ ಆದ್ರೆ ಲೈಕ್ ಮಾಡಿ ವಿಡಿಯೋಸ್ನ. ಆದಷ್ಟು ವಿಡಿಯೋಸ್ನ ಲೈಕ್ ಮಾಡೋದ್ರಿಂದ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ಲೈಕ್ ಯೂಟ್ಯೂಬು ಸಜೆಸ್ಟ್ ಮಾಡುತ್ತೆ ನಮ್ಮ ವಿಡಿಯೋಸನ್ನ. ಸೊ ಸಕ್ಸಸ್ ಅನ್ನೋದು ಇನ್ನೂ ಸ್ವಲ್ಪ ಬೇಗ ಸಿಗತ್ತೆ. ಸೊ ಹಾಗಾಗಿ ಆದಷ್ಟು ವಿಡಿಯೋಸ್ ನೋಡಿದ ತಕ್ಷಣನೇ ಲೈಕ್ ಮಾಡಿ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, 18 ಮಿನಿಟ್ಸ್ ಆಗೋಯ್ತು ಕಂಪ್ಲೀಟು. ಸೊ ನೆಕ್ಸ್ಟ್ ಲೈವ್ ಬಂದಾಗ ಡೆಫಿನೆಟ್ಲಿ ನಾನು ಇನ್ಫಾರ್ಮ್ ಮಾಡಿ ಬರ್ತೀನಿ ಅಂತ ಹೇಳ್ತಾ ಇವಾಗ ನಾನು ಎಂಡ್ ಮಾಡ್ತಾ ಇದ್ದೀನಿ ಲೈವನ್ನು. ಸೊ ಯಾರ್ಯಾರೆಲ್ಲ ಲೈವ್ ಜಾಯಿನ್ ಆಗಿದ್ದೀರೋ, ಇದೊಂಥರ ರೆಕಾರ್ಡ್, 1300 ವ್ಯೂಸ್ ಲೈವ್ಗೆ ಜಾಯಿನ್ ಆಗಿರೋದು, ಫಸ್ಟ್ ಟೈಮ್ ಹಿಸ್ಟ್ರಿ ಕ್ರಿಯೇಟ್ ಆಗಿರೋದು. ಸೊ ಅದು ಎಲ್ಲ ನಿಮ್ಮಿಂದಾನೇ. Thank you so much. ಇದೇ ಥರ ಒಳ್ಳೆ ಮನಸ್ಸಿಂದ ಹಾರೈಸಿ ಅಂತ ಕೇಳ್ತಾ ಬಾಯ್ ಬಾಯ್. ಸೊ ಇವಾಗ ಯಾರೋ ಒಬ್ರು ಬಂದಿದ್ದಾರೆ, ಟಿ ಬುಟ್ಟ ಬ್ಯೂಟಿಫುಲ್ ಅಂತ ಕಳ್ಸಿದ್ದಾರೆ. Thank you so much, thank you. So ಆದಷ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೇಳಿ ಆ್ಯಂಡ್ ನನಗೆ ಸಪೋರ್ಟ್ ಮಾಡಿ, ಆಯಿತಾ? ಏನೇ ಒಂದು ಹಾಕಿದ್ರೆ ಅಂತ ಅಲ್ಲ, ನಿಮ್ಗೆ ಇಷ್ಟ ಆದರೆ ಮಾತ್ರ ವಿಡಿಯೋಸ್ಗೆ ಲೈಕ್ ಮಾಡಿ. ಆ್ಯಂಡ್ ಇವಾಗ ಲೈವ್ ನೋಡ್ತಾ ಇರೋದು, ದಯವಿಟ್ಟು ಲೈವ್ಗೆ ಸಹ ಒಂದು ಲೈಕ್ ಮಾಡಿ ಹೋಗಿ, ಓಕೆನಾ? ಸೊ ಇಲ್ಲಿವರೆಗೂ ಲೈವಲ್ಲಿ ಯಾರ್ಯಾರೆಲ್ಲ ಜಾಯಿನ್ ಆಗಿದ್ದೀರಾ, thank you so much. And ನೀವು ಲೈವ್ ಎಲ್ಲ ಕಂಪ್ಲೀಟ್ ಆದಮೇಲೆ ಪಾಪ ಕೆಲವೊಬ್ರು ನೋಡ್ತಿರ್ತಾರಲ್ವಾ, ಸೊ ಅಂಥವ್ರಿಗೂ ಹಾಯ್ ನನ್ನ ಕಡೆಯಿಂದ ಎಲ್ರಿಗೂ ಹಾಯ್. ಆ್ಯಂಡ್ ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿ ಇರಿ ಅಂತ ಕೇಳ್ತಾ ಇದ್ದೀನಿ. Lots of love from your subscribers. Thank you, thank you. Lots of love. <laughs> Bye bye.